ದೊಡ್ಡದಲ್ಲ. ಇವತ್ತು ನೀವೆಲ್ಲರೂ ಇಲ್ಲಿ ಬಂದಿರಿ. ನನ್ನ ತಂದೆ ಸಮಾನರು ನೀವು. ಮನುಷ್ಯ ಏನಾದ್ರು ಮಾಡ್ಬೇಕಂದ್ರೆ ನಿಮ್ಮಲ್ಲಿ ಶಕ್ತಿ ಐತೆ. ಸರಿಯಾದ ಗುರಿ ಮುಂದಿಟ್ಟಿಗೆ ಇಂಥ ಗುರು, ಆ ಗುರುವಿನ ಇರುವವರೆಗೆ ನಾವು ಯಾರಿಗೆ ಅಂಜಬೇಕಾಗಿಲ್ಲ. ನಮ್ಮ ಗುರಿ ಮತ್ತು ನಮ್ಮಿಂದ ಗುರು ಇರುವವರೆಗೆ ನಾವು ಯಾರಿಗೆ ಅಂಜಬೇಕಾಗಿಲ್ಲ. ನಮ್ಮೆಲ್ಲರ ಆಶೀರ್ವಾದ ನಮ್ಮ ಈ ಸೇವಾ ಸಮಿತಿಗೆ ಇರಲಿ. ಈ ಒಂದು ಕಾರ್ಯದಲ್ಲಿ ನಾವೇನಾದ್ರು ತಪ್ಪು ಮಾಡಿದರೆ ತಂದೆ ಸಮಾನ ತಾವೆಲ್ಲ ಕ್ಷಮಿಸ್ಬೇಕಂತ ನಮ್ಮ.
ಈ ಕಾರ್ಯಕ್ರಮದಲ್ಲಿ ನಾವೊಂದು ಹೇಳಲು ಇಚ್ಛೆ ಪಡಿಸ್ತೀನಿ. ಸದಾನಿಧಿ ಈ ಶರೀರದೊಳಗ ಕಾಯಕ, ಕಾಯಕ ಅನ್ನೋದು ಶರೀರ ನಮ್ದು. ಈ ಕಾಯಕದೊಳಗ ಉಸಿರು ಇರುವವರೆಗೂ ಈ ರೀತಿ ಕಾರ್ಯಕ್ರಮಗಳು ಯಾವುದೇ ರೀತಿ ಸಂಕೋಚ ಇಲ್ಲದೆ ನಮ್ಮನ್ನ ಒಂದು ಎಲೆ ಮರೆ ಕಾಯಿ ತರ ನಮ್ಮನ್ನು ಆಹ್ವಾನ ಮಾಡ್ಕೊರಿ ಇರ್ತೀವಿ ಅನ್ನೋಕ್ಕಿಂತ ಪೂರ್ವದೊಳಗೆ ಸದಾನಿಧಿ ನಿಮ್ಮಂತ ಹಿರಿಯರ ಆಶೀರ್ವಾದ ಅಜರಾಮರವಾಗಿ ನಮ್ಮ ತಲೆ ಮೇಲೆ ಇರಲಿ ಅಂತ ನಾನು ಆಸೆ ಪಡಿಸ್ತೀನಿ. ಅದೇ ತರ ಅಂದ್ರೆ ಯಾವತ್ತಿಗೂ ನಿಮ್ಮ ಬಳಗ ಇದು ಮುಂದಿನ ದಿನಮಾನದೊಳಗೆ ಹೆಚ್ಚಿನ ಪ್ರಮಾಣದೊಳಗೆ ಹೋಗ್ತದೆ ಹೊರತಾಗಿ ವಿನಃ ಕಡಿಮೆ ಆಗುವುದಿಲ್ಲ. ಯಾಕಂದ್ರೆ ನಾವು ಹಲವಾರು ಕಾರ್ಯಕ್ರಮ ಮಾಡ್ಕೊಂತ ಬಂದಿಂದ ಇಲ್ಲಿವರೆಗೂ ಜನಸಂಖ್ಯೆ ಹೆಚ್ಚಾಕೊಂತ ನಮ್ಮ ಸೇವಾಸ್ಥಾನರು ಒಂದು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಹೊರತಾಗಿ ಗುಣ ಕಡಿಮೆ ಇಲ್ಲ. ನಾ ಹೇಳೋದಂದ್ರೆ ಈ ತರ ಕಾರ್ಯಕ್ರಮಗಳು ಎಲ್ಲೇ ನಡೆಸಿದ್ರು ನಾವು.
ಅದೇ ರೀತಿಯಾಗಿ ನಮ್ಮ ಖಲೀಲ್ ಅವರು ಕಾಟಿಗಿಂದ ಬಂದಾಗ ಭಾಳ ದಿನ ಆಯ್ತು. ಭಾಳ ಸಲ ಆಯ್ತು, ಮೂರ್ನಾಲ್ಕು ಸಲ ಮಾತಾಡ್ಬೇಕ್ರಿ, ನಾವು ಮಾತಾಡ್ಬೇಕ್ರಿ, ಅವ್ರ ಪ್ರಶಂಸೆ ವ್ಯಕ್ತಪಡಿಸ್ಬೇಕು, ದಯವಿಟ್ಟು ಆ ಒಂದು ಅವಕಾಶ ಒದಗಿಸ್ಕೊಡ್ರಿ ಅಂತ ಹೇಳಿ ಹೇಳಕತ್ತಾರೆ. ಹಂಗಾಗಿ ಮಾತಾಡ್ಸೋಣ.
ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದು ರಸೂಲುಲ್ಲಾಹ್. ನನ್ನ ಪರಮ ದಯಾಮಯನು ಕರುಣಾನಿಧಿಯು ಅಲ್ಲಾಹನನ್ನ ನೆನೆಯುತ್ತಾ ಈ ಒಂದು ವೇದಿಕೆಯ ಮೇಲೆ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಎರಡೇ ಮಾತುಗಳನ್ನ ಆಡ್ತಾ ಇದ್ದೇನೆ, ಜಾಸ್ತಿ ಇಲ್ಲ. ಈ ಮಾತನ್ನ ಕೇಳ್ತಕ್ಕಂಥ ಒಂದು ಸೌಭಾಗ್ಯ ಈ ಒಂದು ಖಾಲಿ ಇರ್ತಕ್ಕಂಥ ಚೇರ್ಗಳಿಗಿದೆ ಅಂತಕ್ಕಂಥದ್ದು ನನಗೆ ಬಹಳ ಖುಷಿ. ಅಲಾವಿ ಪರಂಪರೆಯ ಸಂಘ ಅಂತಕ್ಕಂಥದ್ದನ್ನ ಮಾಡ್ಕೊಂಡಿದ್ದೀವಿ. ಆ ಸಂಘದ ನಿಯಮಗಳು ಕೂಡ ಇದಾವೆ. ಆ ನಿಯಮಗಳ ಪದ್ಧತಿಯಂತೆ ಕೆಲವೊಂದಿಷ್ಟು ಜನ ನಾವು ಪಾಲನೆಯನ್ನ ಮಾಡ್ತಾ ಇದ್ದೀವಿ. ಒಂದೆರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಇಲ್ಲಿ ಸುತ್ತಮುತ್ತಲಿನ ನಮ್ಮ ರಾಜ್ಯದಿಂದ ಬಂದಿರತಕ್ಕಂಥ ರಾಜ್ಯದ ಅಧ್ಯಕ್ಷರೇ ಹಾಗೂ ಬೇರೆ ಬೇರೆ ತಾಲೂಕು ಊರುಗಳಿಂದ ಬಂದಿರತಕ್ಕಂಥ ಅಲಾವಿ ಒಂದು ಕುದುರೆಕಾರರಿದ್ದೀವಿ. ಒಬ್ಬ ಹಿರಿಯರು ಒಂದು ಮಾತನ್ನು ಹೇಳಿದ್ರು ಇದೇ ವೇದಿಕೆ ಮೇಲೆ, ಆ ಶಕ್ತಿ ನೀವು ಚಿಕ್ಕವರಲ್ಲ, ನೀವು ದೊಡ್ಡವರು, ನಿಮ್ಮ ಶಕ್ತಿ, ನಿಮ್ಮ ಶಕ್ತಿ ಮುಂದೆ ಎಂತ ವ್ಯಕ್ತಿ ಇದ್ರೂ ಕೂಡ ತಲೆ ಬಾಗ್ತಾನೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರಿಗೆ ಎಲ್ಲರ ಪರವಾಗಿ ಒಂದ್ಸಲ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸ್ಬೇಕಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ವ್ಯಕ್ತಿ ನಮ್ಮ ಕಣ್ಮುಂದೆ ಇದ್ರೆ ದಯವಿಟ್ಟು ಆ ವ್ಯಕ್ತಿಗಳು ತಪ್ಪು ಸ್ವಲ್ಪ ವೇದಿಕೆ ಮೇಲೆ ಬಂದ್ರೆ ನಮಗೂ ಕೂಡ ಚೆನ್ನಾಗಿ. ಎಚ್.ಎನ್. ಬಡಿಗೇರ್ ಸರ್ ಅವರು.
HN Badiger sir ಅವರು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ನನಗೆ ತುಂಬಾ ಖುಷಿಯಾಗಿರ್ತಕ್ಕಂಥ ಮಾತು ಮಾತಾಡಿದ್ರು ಅವರು. ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಸರ್ ಮಾತಾಡಿದ್ರು. ಅವರು ರಾಜ್ಯಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಸಂಘಟನೆಯ ಮೂಲಕ ಜನಸೇವೆಯನ್ನ ಮಾಡ್ತಕ್ಕಂಥ ಮೂಲಕ ತಮ್ಮ ಹೆಸರನ್ನ ಗಳಿಸಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ, ಆ ಒಂದು ಸಮಾಜ ಸೇವೆಯಲ್ಲಿ ಮಾಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ HN Badiger sir ಅಂತ ಹೇಳ್ಬೋದು ರಾಯಚೂರು ಜಿಲ್ಲೆಯಲ್ಲಿ. ಅದೇ ರೀತಿ ಒಂದು ಮಾತನ್ನ ನಮ್ಮ ಸೇವಾ ಶರಣರಿಗೆ ಒಂದು ಮಾತನ್ನ ಹೇಳಿದ್ರು ಅವರು. ಆ ಮಾತು ನಮ್ಮ ಜೀವನ ಪರ್ಯಂತ ನಾವು ನೆನ್ಪಿಟ್ಕೋಬೇಕು. ಒಂದು ನಿಂಬೆಹಣ್ಣು ಮತ್ತು ಒಂದು ಆಧಾರವನ್ನ ಬೂದಿಯನ್ನ ಕೊಡೋದ್ರ ಮೂಲಕ ನಿಮ್ಮ ಶಕ್ತಿ ಆಕಾಶವನ್ನ ಮುಟ್ಟುವಂತಹ ಶಕ್ತಿ ಇದೆ ಅಂತ ಹೇಳಿದ್ರು. ಆ ಶಕ್ತಿ ಹೇಗಿದೆ ಅದನ್ನ ನಾವೆಲ್ಲರೂ ಸೇವಾ ಶರಣರು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ವಿಚಾರ. ಇದು ಚಿಕ್ಕ ಮಾತಲ್ಲ, ಮಾತು ಚಿಕ್ಕದಿರ್ಬೋದು, ಅದರ ಶಕ್ತಿ ದೊಡ್ಡದಾಗಿರುತ್ತೆ. ದಯವಿಟ್ಟು ನಮ್ಮ ಕುದುರೆಕಾರರಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ರಾಜ್ಯಾಧ್ಯಕ್ಷರಲ್ಲಿ ಹಾಗೂ ನಮ್ಮ ಹುಸೇನ್ ಬಾಷಾ ಅವರು ಶರಣರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ತಾಲೂಕಿನಲ್ಲಿ ಇರ್ತಕ್ಕಂಥ ಅಧ್ಯಕ್ಷರಿರ್ಬೋದು, ಸೇವಾ ಶರಣರಿರ್ಬೋದು, ಸೇವೆ ಮಾಡ್ತಕ್ಕಂಥವ್ರೇ ನಾವು ಸೇವಾ ಶರಣರು. ಎಷ್ಟು ಜನ ಮಾಡ್ತಾ ಇದೀವಿ ಸೇವೆ? ನಮ್ಮ ಸೇವೆನೇ ಯಾಕೆ ಪಡ್ಕೊಳ್ತಾರೆ ಸಾರ್ವಜನಿಕರು? ನಮ್ಮಲ್ಲಿ ಇರ್ತಕ್ಕಂಥ ಸೇವೆ ಅಷ್ಟು ಮಹತ್ವವಾಗಿರ್ತಕ್ಕಂಥದ್ದು ಇರೋದ್ರಿಂದ ನಮ್ಮಲ್ಲಿ ಸೇವೆಯನ್ನ ಕೇಳ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಮನಸ್ಸು, ನಮ್ಮ ಸ್ವಚ್ಛತೆ, ನಮ್ಮ ಒಂದು ಆ ಒಂದು ಅಭಿಮಾನ, ಆ ಒಂದು ದೇವರ ಮೇಲೆ ಇರ್ತಕ್ಕಂಥ ಒಂದು ಭಕ್ತಿ ಸೇವೆಯಿಂದ ನಾವು ಕೊಟ್ಟಿರ್ತಕ್ಕಂಥದ್ದೇ ಆ ಶಕ್ತಿ ಅವರಿಗೆ ಪರಿವರ್ತನೆ ಆಗಿರುತ್ತೆ. ಆದ್ರೆ ನಮಗೆ ಗೊತ್ತಿರಲ್ಲ. ಎಷ್ಟೋ ಪ್ರಯತ್ನಗಳನ್ನು, ಎಷ್ಟೋ ಸಾರಿ ನಾನು ಶಕ್ತಿಗಳನ್ನು ನಾನು ಪರೀಕ್ಷೆ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಒಂದು ನಿಂಬೆಹಣ್ಣು, ಅವ್ರು ಹೇಳಿರೋ ಪ್ರಕಾರ ನಿಂಬೆಹಣ್ಣು ಕೊಟ್ಟಿದ್ದೀನಿ. ಆ ಒಂದು ವ್ಯಕ್ತಿ ಮನೆ ಮುಟ್ತಾನೋ ಇಲ್ಲ, ಬದುಕಿ ಉಳಿತಾನೋ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ನಿಂಬೆಹಣ್ಣು ತಗೊಂಡು ಮನೆ ಮುಟ್ಟದೊಳಗಡೆ ಅವನು, ನಾವು ಹೆಂಗೆ ಕುದುರೆ ಕಾರಿದೀವಿ, ಕುದುರೆ ತರ ಒಂದು ಆಕ್ಟಿವ್ ಆಗಿರಕ್ಕೆ ಅನುಕೂಲ ಸಾಧ್ಯ ಆಗಿದೆ. ಅಂತಂತ ಗಾಬರಿ ಆಗಿರ್ತಕ್ಕಂಥ ಶಕ್ತಿಗಳನ್ನ ನಾವು ಕೂಡ ಕಣ್ಣಾರೆ ನೋಡಿದೀವಿ. ನಾವು ವಯಸ್ಸಿನಲ್ಲಿ ಚಿಕ್ಕವರು, ನಮ್ಮ ತಾತನ ವಯಸ್ಸಿನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಆ ಶಕ್ತಿಯನ್ನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕು. ಕೆಲವೊಂದು ಮಠಾಧೀಶರನ್ನ ನೋಡಿದ್ದೀರಿ, ತಮ್ಮ ಹೆಸರುಗಳನ್ನ ದುಡ್ಡಿನ ಮೂಲಕ ಮಾಡಿಕೊಂಡು ನಮ್ಮನ್ನ ಯಾವ ಮಠಾಧೀಶರಲ್ಲಿ ವೇದಿಕೆ ಮೇಲೆ ಕರೆದು ನಮ್ಮನ್ನು ಯಾರು ಗೌರವ ಸಲ್ಲಿಸಿಲ್ಲ. ನಾವೆಲ್ಲರೂ ಸೇರ್ಕೊಂಡು ಎಲ್ಲ ನಮ್ಮ ಹಿಂದೂ ಧರ್ಮದವರು, ಮುಸ್ಲಿಂ ಧರ್ಮದವರು ಕೂಡಿದ್ವಿ. ಹೇಳ್ತಾ ಇದ್ವಿ, ಪದೇ ಪದೇ ಹೇಳ್ತಾ ಇದ್ದಾರೆ ಧರ್ಮ ಇಲ್ಲ ಇಲ್ಲಿ ಅಂತ. ಹೌದ್ರಿ, ಧರ್ಮದ ಬಗ್ಗೆ ನಾವು ಮಾತಾಡ್ಕೊಂತ ಹೋದ್ರೆ ಯಾರಿಗೂ ಸೇವೆ ಮಾಡೋಕ್ಕಾಗಲ್ಲ, ನಮ್ಮನ್ನ ನಾವು ಸೇವೆ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ನಮ್ಮ ರಾಜ್ಯದ ಅಧ್ಯಕ್ಷರಿರ್ಬೋದು, ಈ ಒಂದು ಹಿರಿಯರಿರ್ಬೋದು, ಎಲ್ಲಾ ಸೇವೆ ಮಾಡ್ತಕ್ಕಂಥ ಶರಣರಿಗೆ ಇನ್ನಷ್ಟು ಏನು ಮಾಡಿದ್ರೆ, ಯಾವ ರೀತಿ ಮಾಡಿದ್ರೆ ನಾವು ಜನರಿಗೆ ಸೇವೆ ಹೆಚ್ಚಿನ ರೀತಿಯಲ್ಲಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಮ್ಮ ಮಾತುಗಳನ್ನ ಸ್ವಲ್ಪ ಸ್ವಲ್ಪ ಒಂದು ಕಾರ್ಯಕ್ರಮಗಳಲ್ಲಿ ತಿಳಿಸ್ತಾ ಹೋದ್ರೆ ಉಳಿದಿರ್ತಕ್ಕಂಥ ಶರಣರು ಕೂಡ ಆ ಒಂದು ಊರಿನಲ್ಲಿರ್ತಕ್ಕಂಥ ಜನರ ಸೇವೆಯನ್ನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಊರಿನಲ್ಲಿರ್ತಕ್ಕಂಥ ಕುಡುಕರನ್ನ, ಕೆಲಸ ಮಾಡದೆ ತಿರುಗಾಡ್ತಕ್ಕಂಥ ವ್ಯಕ್ತಿಗಳನ್ನ ಬದಲಾವಣೆ ಯಾರು ಮಾಡಲ್ಲ. ಅದು ಮಾಡಬೇಕು, ನಾವು ಸೇವಾ ಶರಣರನ್ನೇ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಯಾಕಂತಂದ್ರೆ ನಮ್ಮ ಮಾತನ್ನ ಕೇಳ್ತಕ್ಕಂಥ ಶಕ್ತಿ ಅವ್ರಿಗಿರುತ್ತೆ. ನಾವು ಹೇಳಿದ ಮಾತನ್ನ ಕೇಳ್ತಾರೆ, ಅವರನ್ನ ಬದಲಾವಣೆ ಮಾಡಿದ್ರೆ ಅವ್ರ ಮನೇಲಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನಮ್ಮ ಮೇಲೆ ನಂಬಿಕೆ ವಿಶ್ವಾಸವನ್ನು ಇಡ್ತಾರೆ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಾನು ಕೂಡ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಜಾಸ್ತಿ ಮಾತಾಡಿದ್ದೀನಿ ಅನ್ಸುತ್ತೆ. ನನ್ನ ಮಾತುಗಳಲ್ಲಿ ತಪ್ಪಾಗಿದ್ದರೆ ಕ್ಷಮೆ ಇಲ್ಲ ಅಂತ ಹೇಳಿ ಕೇಳ್ಕೊಳ್ತಾ, ಜನರಿಗೂ ಸೇವೆ ಮಾಡಲಿಕ್ಕೆ ನನಗೂ ಅವಕಾಶ ಕೊಟ್ಟಿರ್ತಕ್ಕಂಥ ಭಗವಂತನಿಗೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಅಲಾವಿ ಸಂಘ.
ಅಪ್ಪವ್ರೆ, ನೀವೇನು ಮಾತಾಡ್ತೀರಿ?